ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಡಿಸೆಂಬರ್ 2023ರ most important current affairs part 2 question ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ನಿನ್ನೆಯ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: 2024ನೇ ಸಾಲಿನಲ್ಲಿ ಯಾವ ದೇಶವು ಪ್ರಪಂಚದ ಅತಿ ಹೆಚ್ಚು ಅಫೀಮು ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿತು ಅಂತೇಳಿ. ಸರಿಯಾದ ಉತ್ತರ ಮಯನ್ಮಾರ್. 2023ನೇ ಸಾಲಿನಲ್ಲಿ, ಅಂದರೆ 24ನೇ ವರ್ಷಕ್ಕೆ ರಿಪೋರ್ಟ್ ಬಂದಿರುವಂತೆ, ಮಯನ್ಮಾರ್ ದೇಶವು ಅತ್ಯಂತ ಹೆಚ್ಚು ಅಫೀಮು ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ. Option B is the right answer. ಮಧ್ಯಪ್ರದೇಶದ ರಾಜ್ಯದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B, Doctor Mohan Yadav. Option B is the right answer. Doctor Mohan Yadav ಅವರು ಮಧ್ಯಪ್ರದೇಶದ 19ನೆಯ ಚೀಫ್ ಮಿನಿಸ್ಟರ್ ಆಗಿ, CM ಆಗಿ ಆಯ್ಕೆಯಾದರು. ಇವರು BJP ಪಕ್ಷದ ಒಬ್ಬ ರಾಜಕಾರಣಿಯಾಗಿದ್ದು, ವ್ಯಕ್ತಿಯಾಗಿದ್ದು, ಇವರು ಮಧ್ಯಪ್ರದೇಶದ 19ನೇ ಚೀಫ್ ಮಿನಿಸ್ಟರ್ ಆಗಿ ಆಯ್ಕೆಯಾದರು. ಇನ್ನು ಮಧ್ಯಪ್ರದೇಶದ ರಾಜಧಾನಿ ನೋಡ್ತಾ ಹೋದರೆ ನಾವು ಭೋಪಾಲ್ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಮಾನವ ಹಕ್ಕು ದಿನ 2023ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ, ಡಿಸೆಂಬರ್ 10. ಪ್ರತಿ ವರ್ಷ ಡಿಸೆಂಬರ್ 10ರಂದು ವಿಶ್ವ ಮಾನವ ಹಕ್ಕು ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಇದನ್ನು ಯುನೈಟೆಡ್ ಸ್ಟೇಟ್ಸ್ ವಿಶ್ವಸಂಸ್ಥೆ ಇದೆಯಲ್ಲ, ವಿಶ್ವಸಂಸ್ಥೆ 1950ರಲ್ಲಿ ಘೋಷಣೆ ಮಾಡ್ತು ಡಿಸೆಂಬರ್ 10ನ್ನು ಪ್ರತಿ ವರ್ಷ ವಿಶ್ವ ಮಾನವ ಹಕ್ಕು ದಿನಾಚರಣೆಯನ್ನಾಗಿ ಮಾಡೋದಾಗಿ 1950ರಲ್ಲಿ ಘೋಷಣೆ ಮಾಡ್ತು. ಈ ವರ್ಷ ಅಂದರೆ 2023ರ ವಿಶ್ವ ಮಾನವ ಹಕ್ಕು ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ freedom, equality and justice for all. Freedom, equality and justice for all. Indian Premier ಲೀಗ್ನಲ್ಲಿ ಅತಿ ದುಬಾರಿ ಭಾರತೀಯ ಆಟಗಾರ ಯಾರು? ಅಂದರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಇದೆಯಲ್ಲ, IPLನಲ್ಲಿ ಇದುವರೆಗಿನ ಭಾರತೀಯ ಆಟಗಾರರ ಪೈಕಿಯಲ್ಲಿ ಯಾರು ಅತ್ಯಂತ ಹೆಚ್ಚು ಬಿಡ್ಗೆ ದುಬಾರಿಯಾಗಿರುವಂತಹ ಭಾರತೀಯ ಆಟಗಾರ ಯಾರು, ಅತ್ಯಂತ ಹೆಚ್ಚು ಬಿಡ್ ಆಗಿರುವಂತಹ ಭಾರತೀಯ ಆಟಗಾರ ಯಾರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಹರ್ಷದ್ ಪಟೇಲ್. ಹರ್ಷದ್ ಪಟೇಲ್ ಅವರು ಡಿಸೆಂಬರ್ 2023ರಲ್ಲಿ ಏನು IPL ಬಿಡ್ ಆಯ್ತಲ್ಲ ಡಿಸೆಂಬರ್ 2023ರಲ್ಲಿ, ಇದರಲ್ಲಿ 11.75 ಕೋಟಿಗೆ ಬಿಡ್ಡಾದರು. 11.75 ಕೋಟಿಗೆ. ಇದುವರೆಗೂ ಭಾರತೀಯ ಯಾವ ಆಟಗಾರ ಕೂಡ ಇಷ್ಟೊಂದು ಹಣಕ್ಕೆ ಬಿಡ್ ಆಗಿರಲಿಲ್ಲ, ಹರಾಜಾಗಿರಲಿಲ್ಲ. ಸೊ 11.75 ಕೋಟಿಗೆ ಬಿಡ್ಡಾದರೂ ಇವರು. ಇವರನ್ನು ಪಂಜಾಬ್ ಸೂಪರ್ ಕಿಂಗ್ಸ್ ಈ ತಂಡ ಕೊಂಡ್ಕೊಳ್ತು. ಇನ್ನು ಈ ಹಿಂದೆ ಇವರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರಲ್ಲಿ ಆಡ್ತಾ ಇದ್ರು. ಇನ್ನು ಮುಂದೆ ಈ ವರ್ಷದಲ್ಲಿ ಅವರು ಹರ್ಷಲ್ ಪಟೇಲ್ ಅವರು ಪಂಜಾಬ್ ಸೂಪರ್ ಕಿಂಗ್ಸ್ ಜೊತೆ ಆಟ ಆಡ್ತಾರೆ. So option B is the right answer. International Human Unity ಡೇಯನ್ನು ಯಾವಾಗ ಆಚರಿಸಲಾಗುತ್ತೆ? International Human Unity Day. So right answer is 20th December. Option B is the right answer.
2023ನೇ ಸಾಲಿನ BBC sports personality ವಿಜೇತರು ಯಾರು? ಸರಿಯಾದ ಉತ್ತರ ಮೇರಿ ಏರ್ಪ್ಸ್ ಅಂತೇಳಿ, ಮೇರಿ ಏರ್ಪ್ಸ್. ಈ ಮೇರಿ ಏರ್ಪ್ಸ್ ಇದರಲ್ಲ, ಇಂಗ್ಲೆಂಡ್ನ ಗೋಲ್ ಕೀಪರ್ ಇವರು. ಇಂಗ್ಲೆಂಡ್ ಮಹಿಳಾ ತಂಡದ ಗೋಲ್ ಕೀಪರ್. ಇಂಗ್ಲೆಂಡ್ ಮಹಿಳಾ ಫುಟ್ಬಾಲ್ ತಂಡದ ಗೋಲ್ ಕೀಪರ್ ಮೇರಿ ಏರ್ಪ್ಸ್ ಅವರು BBC sports personality winner ಆದರು. ಇನ್ನು ರನ್ನರ್ ಆದವರು ಯಾರು ಕೇಳಿದ್ರೆ cricketer Stuart Broad. Stuart Broad, ಈ ಅಂಶ ಕೂಡ ಗೊತ್ತಿರಲಿ. ಸ್ಟುವರ್ಟ್ ಬ್ರಾಡ್ ಅವರು ರನ್ನರ್ ಆದರು. ವಿಶ್ವದ ಮೊದಲ ಒಡಿಯಾ ಭಾಷೆಯ ಸಮ್ಮೇಳನ 2024ರಲ್ಲಿ ಎಲ್ಲಿ ನಡೆಯುತ್ತೆ? ಸರಿಯಾದ ಉತ್ತರ ಇದು ಭುವನೇಶ್ವರಲ್ಲಿ ನಡೆಯುತ್ತೆ. Option A is the right answer. Bhubaneswar ನಡೆಯುತ್ತೆ. ಇದರ ಒಂದು ಉದ್ದೇಶ ಏನು ಕೇಳಿದ್ರೆ, ಯೂತ್ಸ್ನಲ್ಲಿ ಒಡಿಯಾ ಭಾಷೆಯನ್ನು ಪ್ರಮೋಟ್ ಮಾಡೋದು ಇದರ ಪ್ರಮುಖ ಉದ್ದೇಶವಾಗಿದೆ. ಡಿಸೆಂಬರ್ 2023ರಲ್ಲಿ ಭಾರತದ ಕೇಂದ್ರೀಯ ಮಂತ್ರಿಮಂಡಲ ಯಾವ ವಿಮಾನ ನಿಲ್ದಾಣವನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಥವಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡೋದಾಗಿ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಸೂರತ್ ವಿಮಾನ ನಿಲ್ದಾಣ. ಇದನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿ ಘೋಷಣೆ ಮಾಡೋದಾಗಿ ತೀರ್ಮಾನ ತೆಗೆದುಕೊಂಡಿದೆ. ಯಾವ ತಂಡವು ಮೊದಲ ಬಾರಿಗೆ ಅಂಡರ್-19 ಏಷ್ಯಾ ಕಪ್ಪನ್ನು ಗೆದ್ಕೊಳ್ತು? ಸರಿಯಾದ ಉತ್ತರ ಬಾಂಗ್ಲಾದೇಶ. Option C is the right answer. ಈ ಅಂಡರ್-19 ಏಷ್ಯನ್ ಕಪ್ ಇದೆಯಲ್ಲ, ಇದು ನಡೆದಿದ್ದು ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ ಮತ್ತು ರನ್ನರ್ ಆಗಿರುವ ತಂಡ ಕೂಡ United Arab Emirates runner. So winner ಯಾರು ಕೇಳಿದ್ರೆ ಬಾಂಗ್ಲಾದೇಶ್. ಫಸ್ಟ್ ಟೈಮ್ ಬಾಂಗ್ಲಾದೇಶ್ ಈ ಒಂದು ಪದಕವನ್ನು ಗೆದ್ಕೊಳ್ತು. IPL cricket ಇತಿಹಾಸದಲ್ಲಿ ಅತಿ ದುಬಾರಿಯಾದ ಕ್ರಿಕೆಟ್ ಆಟಗಾರ ಯಾರು? ನಾನು ಆಗಲೇ ಇರುವಂಥ ಪ್ರಶ್ನೆ ಏನಾಗಿತ್ತು ಕೇಳಿದ್ರೆ, IPL cricket ಇತಿಹಾಸದಲ್ಲಿ ಅತಿ ದುಬಾರಿಯಾದ ಭಾರತೀಯ ಕ್ರಿಕೆಟ್ ಆಟಗಾರ ಅಂತೇಳಿ. ಇಲ್ಲೂ ಒಟ್ಟಾರೆಯಾಗಿ ದುಬಾರಿ ಆಗಿರುವಂಥ ಕ್ರಿಕೆಟ್ ಆಟಗಾರ, ವರ್ಲ್ಡಲ್ಲೇ ಅತ್ಯಂತ ಹೆಚ್ಚು ದುಬಾರಿ ಆಗಿರುವಂತಹ ಆಟಗಾರ ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮಿಶೆಲ್ ಸ್ಟಾರ್ಕ್. ಮಿಶೆಲ್ ಸ್ಟಾರ್ಕ್ ಇದಾರಲ್ಲ, ಇವರು ಆಸ್ಟ್ರೇಲಿಯಾದ ಆಟಗಾರ. ಆಸ್ಟ್ರೇಲಿಯಾದ ಮಿಶೆಲ್ ಸ್ಟಾರ್ಕ್ ಇದಾರಲ್ಲ, ಈ ಆಸ್ಟ್ರೇಲಿಯಾದ ಮಿಶೆಲ್ ಸ್ಟಾರ್ಕ್ ಅವರು IPL 2024ರಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ 24.75 ಕ್ರೋರ್ಸ್ ಕೋಟಿ ರೂಪಾಯಿಗೆ ಬಿಡ್ ಹಾಕ್ತಾರೆ ಮತ್ತು ಇದುವರೆಗೆ ಇಷ್ಟು ಮೊತ್ತಕ್ಕೆ ಬಿಡ್ಡಾದವರು ಯಾರೂ ಇರಲಿಲ್ಲ. ಸೊ ಇವರೇ ಅತ್ಯಂತ ದುಬಾರಿಯಾದ ಆಟಗಾರ IPL cricket ಇತಿಹಾಸದಲ್ಲಿ ಅಂತ ಹೇಳ್ಬೋದು. ಯಾವ ದಿನದಂದು ರಾಷ್ಟ್ರೀಯ ರೈತ ದಿನವನ್ನು ಆಚರಿಸಲಾಗುತ್ತೆ? ಸರಿಯಾದ ಉತ್ತರ 23 ಡಿಸೆಂಬರ್. ಇದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಇದೆ. ಏನು ಕೇಳಿದ್ರೆ, ರಾಷ್ಟ್ರೀಯ ರೈತ ದಿನ, ನ್ಯಾಷನಲ್ ಫಾರ್ಮರ್ಸ್ ಡೇ ಇದೆಯಲ್ಲ, ಇದನ್ನು ಆಚರಣೆ ಮಾಡೋದ್ರ ಹಿಂದೆ ಒಂದು ವಿಷಯ ಇದೆ. ಏನು ಕೇಳಿದ್ರೆ, ಇದು ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ. ಡಿಸೆಂಬರ್ 23 ಇದೆಯಲ್ಲ, ಚೌಧರಿ ಚರಣ್ ಸಿಂಗ್ ಇವರ ಜನ್ಮದಿನ. ಈ ಚೌಧರಿ ಚರಣ್ ಸಿಂಗ್ ಅವರು ಭಾರತದ ಐದನೇ ಪ್ರಧಾನಮಂತ್ರಿಗಳಾಗಿದ್ದರು, fifth Prime Minister of independent India. So ಇವರ ಜನ್ಮದಿನದ ನೆನಪಿಗೆ ಪ್ರತಿ ವರ್ಷ ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತ ದಿನವನ್ನು, ನ್ಯಾಷನಲ್ ಫಾರ್ಮರ್ಸ್ ಡೇಯನ್ನು ಆಚರಣೆ ಮಾಡಲಾಗುತ್ತೆ. ಮಣಿಪುರ ರಾಜ್ಯವು ನ್ಯೂಮೋನಿಯಾವನ್ನು ತಡೆಗಟ್ಟಲು ಯಾವ ಅಭಿಯಾನವನ್ನು ಪ್ರಾರಂಭ ಮಾಡ್ತು? Important question. ಸರಿಯಾದ ಉತ್ತರ ಆಪ್ಷನ್ ಬಿ, ಸಾನ್ಸ್ ಅಭಿಯಾನ. ಸೊ ಇಲ್ಲಿ ಸಾನ್ಸ್ ಅನ್ನುವಂತಹ ವರ್ಡ್ ಏನಿದೆಯಲ್ಲ, ಇದು ಪ್ರತಿ ವರ್ಡಿಗೂ ಒಂದೊಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಇದೆ, ಅಂಶಗಳಿದೆ. ಸೊ ಸಾನ್ಸ್ ಅಂದ್ರೆ ಏನು ಕೇಳಿದ್ರೆ Social Awareness and Action to Neutralise Pneumonia ಅಂತೇಳಿ. ನೋಡಿ, Social Awareness and Action to Neutralise Pneumonia ಅಂತೇಳಿ ಸಾನ್ಸ್ ಅಂತೇಳಿ. ಈ ಅಭಿಯಾನವನ್ನು ಮಣಿಪುರ ರಾಜ್ಯ ಪ್ರಾರಂಭ ಮಾಡ್ತು. 2024ನೇ ಸಾಲಿನ ಖೇಲೋ ಇಂಡಿಯಾ ಗೇಮ್ಸನ್ನು ಯಾವ ರಾಜ್ಯದಲ್ಲಿ ನಡೆಸಲಾಗುತ್ತೆ? ಸರಿಯಾದ ಉತ್ತರ ಇದನ್ನು ತಮಿಳುನಾಡಲ್ಲಿ ನಡೆಸಲಾಗುತ್ತೆ. Option A is the right answer. ಯಾವ ಕೇಂದ್ರಾಡಳಿತ ಪ್ರದೇಶವು ಆನಂದ್ ವಿವಾಹ ಅಧಿನಿಯಮ, ಆನಂದ್ ವಿವಾಹ ಆ್ಯಕ್ಟನ್ನು ಜಾರಿ ಮಾಡಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರ ಇದು ಸಿಖ್ ಮ್ಯಾರೇಜ್ ರಿಲೇಟೆಡ್ ಆಗಿರುವಂಥ ಒಂದು ಆ್ಯಕ್ಟ್. ಸಿಖ್ ಮದುವೆಗೆ ಸಂಬಂಧಪಟ್ಟಂತಹ ಒಂದು ಆ್ಯಕ್ಟ್ ಇದು, ಅಧಿನಿಯಮ. ಆನಂದ ವಿವಾಹ ಅಧಿನಿಯಮವನ್ನು ಜಾರಿ ಮಾಡಿದೆ. ಯಾವ ರಾಜ್ಯದಲ್ಲಿ ಅಂತಾರಾಷ್ಟ್ರೀಯ ಗೀತ ಮಹೋತ್ಸವವನ್ನು ಆಯೋಜಿಸಲಾಗ್ತಾ ಇದೆ? ಸರಿಯಾದ ಉತ್ತರ ಹರಿಯಾಣದಲ್ಲಿ ಆಯೋಜಿಸಲಾಗ್ತಿದೆ. ಇದನ್ನು ಉದ್ಘಾಟನೆ ಮಾಡುವವರು ಭಾರತದ ಉಪರಾಷ್ಟ್ರಪತಿಗಳಾದಂತಹ ಜಗದೀಪ ಧನ್ಕರ್. ಇದರ ಮುಖ್ಯ ಪಾರ್ಟಿಸಿಪೇಟರ್, ಪಾರ್ಟ್ನರ್ ಸ್ಟೇಟ್ ಯಾವುದು ಕೇಳಿದ್ರೆ ಅಸ್ಸಾಂ. ಅಟಲ್ ಹೆಲ್ತ್ ಫೇರ್ ಅನ್ನು ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಅಟಲ್ ಹೆಲ್ತ್ ಫೇರ್. ಸರಿಯಾದ ಉತ್ತರ ಲಕ್ನೋ. Option B is the right answer. ಮೂರನೇ ಬಾರಿಗೆ ಈಜಿಪ್ಟ್ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಅಬ್ದುಲ್ ಫತಹ್ ಅಲ್ ಸಿಸಿ. ಇವರು ಮೂರನೇ ಬಾರಿಗೆ, ಸತತ ಮೂರನೇ ಬಾರಿಗೆ ಈಜಿಪ್ಟ್ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಇನ್ನು ಈಜಿಪ್ಟ್ ಬಗ್ಗೆ ಹೇಳೋದಾದರೆ ಈಜಿಪ್ಟ್ನ ರಾಜಧಾನಿ ಕೈರೋ ಹಾಗೂ ಈಜಿಪ್ಟ್ನ ಕರೆನ್ಸಿ ಇದೆಯಲ್ಲ, ಈಜಿಪ್ಟ್ನ currency Egyptian pound. Egyptian pound ಇಲ್ಲಿನ ಕರೆನ್ಸಿ ಆಗಿದೆ. ಅಂಟಾರ್ಟಿಕಾದ ಅತ್ಯಂತ ಎತ್ತರವಾದ ಪರ್ವತವಾದಂತಹ ಮೌಂಟ್ ವಿನ್ಸನ್ ಇದನ್ನು ಏರಿದ ಭಾರತೀಯ ಯಾರು? ನೋಡಿ, ಅಂಟಾರ್ಟಿಕಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಕೇಳಿದ್ರೆ ಮೌಂಟ್ ವಿನ್ಸನ್ ಅಂತ ಗೊತ್ತಿರಲಿ. ಇದನ್ನು ಏರಿದ ಮೊದಲ ಭಾರತೀಯ ಯಾರು ಕೇಳಿದ್ರೆ ಸರಿಯಾದ ಉತ್ತರ Sheikh Hasan Khan. Option C is the right answer, Sheikh Hasan Khan. ಇವರಿಗೆ 36 ವರ್ಷ ವಯಸ್ಸಾಗಿತ್ತು. ಇವರು ಈ ಒಂದು ಮೌಂಟ್ ವಿನ್ಸನ್ ಪರ್ವತವನ್ನು ಏರಿದರು.
ಮೊದಲ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನಲ್ಲಿ ಅಧಿಕ ಪದಕವನ್ನು ಪಡೆದ ರಾಜ್ಯ ಯಾವುದು? 2023ರಲ್ಲಿ ನಡೀತಿದ್ದು ಫಸ್ಟ್ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಇದು. ಇದರಲ್ಲಿ ಅತಿ ಹೆಚ್ಚು ಪದಕ ಪಡೆದಿದ್ದು ಹರಿಯಾಣ. ಹರಿಯಾಣ ಒಟ್ಟು ಎಲ್ಲ ಪದಕಗಳನ್ನು ಸೇರಿಸಿ ಒಟ್ಟು 105 ಪದಕಗಳನ್ನು ಪಡ್ಕೊಳ್ತು. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಯಾವುದಿದೆ ಕೇಳಿದ್ರೆ ಹರಿಯಾಣದ ನಂತರ ಉತ್ತರ ಪ್ರದೇಶ ಸೆಕೆಂಡ್ ಪ್ಲೇಸಲ್ಲಿತ್ತು. ಹಾಗೆಯೇ ತಮಿಳುನಾಡು ಥರ್ಡ್ ಪ್ಲೇಸಲ್ಲಿತ್ತು. ಯಾವ ಭಾರತೀಯ ಏರ್ಲೈನ್ಸ್ ಕಂಪನಿ ವರ್ಷದಲ್ಲಿ 100 ಮಿಲಿಯನ್ ಪ್ರಯಾಣಿಕರನ್ನು ಕೊಂಡೊಯ್ದಿತು, ಈ ಒಂದು ದಾಖಲೆಯನ್ನು ಮಾಡ್ತು? ಸರಿಯಾದ ಉತ್ತರ IndiGo. Option A is the right answer. ಈ ಇಂಡಿಗೋ ಏನು ಏರ್ಲೈನ್ಸ್ ಸಂಸ್ಥೆ ಇದೆಯಲ್ಲ, ಇದು 2006ರಲ್ಲಿ ಶುರುವಾಗಿದ್ದು, 2006ರಲ್ಲಿ. ಇದರ ಕೇಂದ್ರ ಕಚೇರಿ ಇರೋದು ಭಾರತದಲ್ಲಿಯೇ, ಭಾರತದ ಹರಿಯಾಣದ ಗುರುಗಾಂವಲ್ಲಿ ಇದೆ. ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಮಹಾಸಂಘದ ಮೊದಲ ಮಹಿಳೆ ಸದಸ್ಯರಾದ ಭಾರತೀಯ ಯಾರು? ಭಾರತೀಯ ಯಾರು? ಸರಿಯಾದ ಉತ್ತರ ವೀತಾ ದಾನಿ ಅಂತೇಳಿ. ವೀತಾ ದಾನಿಯವರು ಇವರು ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಮಹಾಸಂಘದ ಮೊದಲ ಮಹಿಳಾ ಸದಸ್ಯರಾದರು. ಇನ್ನು ಇಂಟರ್ನ್ಯಾಷನಲ್ ಟೇಬಲ್ ಟೆನ್ನಿಸ್ ಫೋರಮ್ ಇದೆಯಲ್ಲ, ಇದು 1924ರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರೋದು ಲುಸಾನೆಯಲ್ಲಿ. ಈ ಲುಸಾನೆ ಇದೆಯಲ್ಲ, ಇದು ಸ್ವಿಟ್ಜರ್ಲ್ಯಾಂಡಲ್ಲಿ ಕಂಡುಬರುತ್ತೆ. ಇನ್ನು ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಪೆಟ್ರಾ ಸೋರ್ಲಿಂಗ್. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿ ಪ್ರಕಾರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದರ ವರದಿ ಪ್ರಕಾರ ಯಾವ ದೇಶದ 10 ಲಕ್ಷ ಮಕ್ಕಳು ಅಪೌಷ್ಟಿಕತೆಯಿಂದ, ಮಾಲ್ ನ್ಯೂಟ್ರಿಷನ್ನಿಂದ ನರಳ್ತಾ ಇದ್ದಾರೆ ಅಂತೇಳಿ. ಸರಿಯಾದ ಉತ್ತರ option B Afghanistan. Option B is the right answer. ಪ್ರಪಂಚದ ಮೊದಲ ಪೋರ್ಟಬಲ್ ಹಾಸ್ಪಿಟಲ್ ಆರೋಗ್ಯ ಮೈತ್ರಿ ಇದನ್ನು ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಗುರುಗ್ರಾಮದಲ್ಲಿ. Option A is the right answer. ಈ ಗುರುಗ್ರಾಮ ಇರೋದು ಹರಿಯಾಣದಲ್ಲಿ. ಹರಿಯಾಣದ ಗುರುಗ್ರಾಮದಲ್ಲಿ ಇದನ್ನು ಅನಾವರಣ ಮಾಡಿದ್ರು. ಇದು ಪ್ರಾಜೆಕ್ಟ್ ಭೀಷ್ಮ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಈ ಕೆಳಗಿನ ಯಾರು ಮೊದಲ ಸೀನಿಯರ್ ನ್ಯಾಷನಲ್ ಸ್ನೂಕರ್ ಪದಕವನ್ನು ಗೆದ್ದುಕೊಂಡರು? ಸರಿಯಾದ ಉತ್ತರ Sourav Kothari. Option C is the right answer. ಯಾವ ರಾಜ್ಯದ ಮುಖ್ಯಮಂತ್ರಿಗಳು ಡೋರ್ ಸ್ಟೆಪ್ ಸರ್ವಿಸಸ್ ಎಂಬ ಯೋಜನೆಯನ್ನು ಜಾರಿ ಮಾಡಿದ್ರು? ಸರಿಯಾದ ಉತ್ತರ ಪಂಜಾಬ್ ಮುಖ್ಯಮಂತ್ರಿ. ಪಂಜಾಬ್ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಭಗವಂತ್ ಮಾನ್ ಅವರು ಡೋರ್ ಸ್ಟೆಪ್ ಸರ್ವಿಸಸ್ ಎಂಬ ಯೋಜನೆಯನ್ನು ಜಾರಿ ಮಾಡಿದ್ರು. ಭಾರತದ ಅತ್ಯಂತ ವೇಗವಾದ ಸೋಲಾರ್ ಎಲೆಕ್ಟ್ರಿಕ್ ಬೋಟ್ ಬಾರಾಕುಡ, ಇದು ಗೊತ್ತಿರಲಿ ನಿಮಗೆ. ಭಾರತದ ಅತ್ಯಂತ ವೇಗವಾದ ಸೋಲಾರ್ ಎಲೆಕ್ಟ್ರಿಕ್ ಬೋಟ್ ಯಾವುದು ಅಂತ ಕೇಳಿದ್ರೆ ಬಾರಾಕುಡ ಅಂತ ಗೊತ್ತಿರಲಿ. ಇದನ್ನು ಎಲ್ಲಿ ಲಾಂಚ್ ಮಾಡಲಾಯಿತು ಕೇಳಿದ್ರೆ ಕೇರಳದಲ್ಲಿ. Option B is the right answer.
ಗೋವಾ ಮುಕ್ತಿ ದಿನವನ್ನು ನಾವು ಯಾವಾಗ ಆಚರಿಸ್ತೀವಿ? ಸರಿಯಾದ ಉತ್ತರ 19 ಡಿಸೆಂಬರ್. ಯಾಕೆ 19 ಡಿಸೆಂಬರ್ ಅಂದು ಗೋವಾ ಮುಕ್ತಿ ದಿನವನ್ನು ಆಚರಣೆ ಮಾಡ್ತೀವಿ ಅಂದರೆ, ಗೋವಾ ಪೋರ್ಚುಗೀಸರಿಂದ 1961ರಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊಳ್ತು. ಇದಕ್ಕೊಂದು ಆಪರೇಷನ್ ವಿಜಯ್ ಎನ್ನುವಂಥ ಕಾರ್ಯಾಚರಣೆ ಮೂಲಕ, ಮಿಲಿಟರಿ ಎಕ್ಸಸೈಸ್ ಇದು, ಆಪರೇಷನ್ ವಿಜಯ್ ಎನ್ನುವಂತಹ ಮಿಲಿಟರಿ ಕಾರ್ಯಾಚರಣೆ ಮೂಲಕ ಗೋವಾವನ್ನು ಪೋರ್ಚುಗೀಸರಿಂದ ನಾವು ಮುಕ್ತಿಯನ್ನು ಪಡೆದು ಡಿಸೆಂಬರ್ 19ರಂದು ಪಡ್ಕೊಂಡ್ವಿ. ಆ ಕಾರಣಕ್ಕೆ ಪ್ರತಿ ವರ್ಷ ಡಿಸೆಂಬರ್ 19ರಂದು ಗೋವಾ ಮುಕ್ತಿ ದಿನವನ್ನು ಆಚರಣೆ ಮಾಡ್ತೀವಿ. 2023-24ನೇ ಸಾಲಿನ ವಿಜಯ ಹಜಾರೆ ಟ್ರೋಫಿಯನ್ನು ಗೆದ್ದಿದ್ದು ಯಾರು? Very very important question. ಸರಿಯಾದ ಉತ್ತರ ಹರಿಯಾಣ. ಹರಿಯಾಣ ಈ ಒಂದು ಟ್ರೋಫಿಯನ್ನು ರಾಜಸ್ಥಾನ ಟೀಮನ್ನು ಸೋಲಿಸಿ ಪಡ್ಕೊಳ್ತು. ಫೈನಲ್ಲಿ ರಾಜಸ್ಥಾನ ತಂಡವನ್ನು ಸೋಲಿಸಿ ಪಡೆದುಕೊಳ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡನೇ ಕಾಶಿ ತಮಿಳ್ ಸಂಗಮಂ ಇದನ್ನು ಎಲ್ಲಿ ಲಾಂಚ್ ಮಾಡಿದ್ರು? ಸರಿಯಾದ ಉತ್ತರ ವಾರಣಾಸಿಯಲ್ಲಿ ಲಾಂಚ್ ಮಾಡಿದ್ರು. Option D is the right answer. ಇದರ ಉದ್ದೇಶ ವಾರಣಾಸಿ ಮತ್ತು ತಮಿಳುನಾಡು, ಕಾಶಿ ಮತ್ತು ತಮಿಳುನಾಡು ನಡುವಿನ ಸಾಂಸ್ಕೃತಿಕ ಕಲ್ಚರಲ್ ಒಂದು ಸಮ್ಮಿಲನ, ಟುಗೆದರ್ನೆಸ್ ಮೂಡಿಸೋದಕ್ಕೆ, ಸಮ್ಮಿಲನ ಮಾಡೋದಕ್ಕೆ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ವಿಶ್ವ ಅಥ್ಲೆಟಿಕ್ ಅವಾರ್ಡ್ ಪುರಸ್ಕಾರದ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಫೈತ್ ಕಫೀಸನ್, ನೋಹಾ ಲೈಲ್ಸ್, ಮೇಲಿನ ಇಬ್ಬರು ಕೂಡ ಹೌದು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಉಳಿದಿರುವಂತಹ 60 ಕ್ವಶನ್ಸನ್ನು ನಾವು ನೋಡಿದ್ದೀವಿ ಡಿಸೆಂಬರ್ current affairs. ಉಳಿದಿರುವಂಥ 40 ಕ್ವಶನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.